ಈ ಥರ ಒಂದು ಮಜ್ಜಿಗೆ ಮೆಣಸಿನ್ಕಾಯಿ ಇದ್ದರೆ ನೀವು ತಿಳಿ ಸಾರು, ರಸಮ್ಮು ಇಲ್ಲ ಬೇರೆ ನಾಷ್ಟಗಳು ಇಲ್ಲ ರೊಟ್ಟಿ ಚಪಾತಿ ಜೊತೆಗೆ ಹಾಗೇ ತಿನ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ಒಂದಂತಲ್ಲ ಎರಡು ಮೂರು ಒಟ್ಟಿಗೆ ತಿಂತೀರಾ. ಹಾಗಿದ್ರೆ ಈ ರೆಸಿಪಿನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನೀವು ಎಷ್ಟು ಕೆಜಿ ಬೇಕು, ಇಲ್ಲ ಅರ್ಧ ಕೆ ಜಿಯೋ ಇಲ್ಲ 1 ಕೆ ಜಿಯೋ ಹಸಿಮೆಣ್ಸಿನ್ಕಾಯಿ ತುಂಬ ಚೆನ್ನಾಗಿರಬೇಕು, ಸ್ಟ್ರೈಟಾಗಿ ಹಣ್ಣಾಗಿರಬಾರ್ದು. ಆ ಥರ ಮೆಣಸಿನ್ಕಾಯಿನ ತೊಳ್ಕೊಂಡು ನೀಟಾಗಿ ಅದು ಆರಿಸ್ಕೊಂಡು ಮಡಿಕೊಳ್ಳಿ. ಅದನ್ನ ನೋಡಿ ಈ ಥರ ಕಟ್ ಮಾಡಬೇಕು. ಮುಂದೆ ತುದೀಲಿ ಅರ್ಧ ಭಾಗ ಮತ್ತು ಹಿಂದೆ ತೊಟ್ಟಿರುತ್ತಲ್ಲ, ತೊಟ್ಟು ಪೂರ್ತಿ ತೆಗಿಬೇಡಿ, ತೊಟ್ಟಲ್ಲಿ ಅರ್ಧ ಭಾಗ ತೆಗೀರಿ. ತೆಗೆದು ನೀವು ಎಷ್ಟು ಮಡಿಕೊಳ್ತೀರ, ಅರ್ಧ ಕೆ ಜಿಯೋ 1 ಕೆ ಜಿಯೋ ಎಷ್ಟು ಮಾಡ್ಕೋತೀರ ಅಷ್ಟನ್ನು ನೀಟಾಗಿ ಕಟ್ ಮಾಡ್ಕೊಳ್ಳಿ. ನೋಡಿ ಈ ಥರ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡು ಸಪ್ರೇಟ್ ತೆಗೆದಿಟ್ಕೊಳ್ಳಿ. ನಾನು ಹೇಗಿಲ್ಲಿ ಮಾಡ್ಕೊಳ್ತಾಯಿದ್ದೀನಿ ಅದೇ ಹದದಲ್ಲಿ ಮಾಡಿಕೊಂಡ್ರೆ ಪರ್ಫೆಕ್ಟಾಗಿ ಮಜ್ಜಿಗೆ ಮೆಣಸಿನ್ಕಾಯಿ ಬರುತ್ತೆ. ನೋಡಿ ಈ ಥರ ಒಂದು ತೆಗೆದು ತೋರಿಸ್ತೀನಿ ನೋಡಿ. ಒಂದು ಈ ಥರ ಮುಂದೆ ಸ್ವಲ್ಪ ತುದಿನ ಮತ್ತು ಹಿಂದೆ ತೊಟ್ಟು ಮಾತ್ರ ಅದೇ ಕಾರಣಕ್ಕೂ ತೆಗಿಬೇಡಿ, ಅದ್ರಲ್ಲಿ ಅರ್ಧ ಭಾಗ ಮಾತ್ರ ತೆಗೀರಿ. ಯಾಕಂದ್ರೆ ಮಜ್ಜಿಗೆ ಒಳಗಡೆ ಇಳ್ಕೋಬೇಕಲ್ವ ಆ ಕಾರಣದಿಂದ. ಹಾಗೆ ನೀವು ಈ ಮಜ್ಜಿಗೆ ಮೆಣಸಿನ್ಕಾಯಿಲಿ ತುದಿ ಭಾಗ ತೆಗ್ದಿರ್ತೀರಲ್ಲ, ಅದನ್ನ ಇಟ್ಕೊಂಡು ನೀವು ಚಟ್ನಿಗೋ ಇಲ್ಲ ಗ್ರೀನ್ ಚಟ್ನಿ ಯಾವ್ದಕ್ಕಾದ್ರೂ ತೆಗ್ದಿಟ್ಕೊಳ್ಳಿ ಫ್ರಿಜ್ಜಲ್ಲಿ ಇಟ್ಕೊಂಡು. ಈಗ ನೆಕ್ಸ್ಟು ನಾನಿಲ್ಲಿ ಮಜ್ಜಿಗೆ ತೊಗೊಂಡಿದ್ದೀನಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡಿದ್ದೀನಿ. ಹಳ್ಳುಪ್ಪು ತೊಗೊಳ್ಳಿ, ಅದೇ ಕಲ್ಲುಪ್ಪು ಅಂತೀವಲ್ಲ ಅದನ್ನ. ಆಮೇಲೆ ನೀವು ಪ್ಲಾಸ್ಟಿಕ್ದು ಬಾಕ್ಸ್ ತೊಗೊಳ್ಳಿ. ನೀವು ಇದನ್ನ ಬೇರೆ ಸ್ಟೀಲು ಮತ್ತು ಸಿಲ್ವರ್ ಪಾತ್ರೆಗಳಲ್ಲಿ ಮಾಡ್ಕೋಬಾರ್ದು, ಯಾಕಂದರೆ ಪಾತ್ರೆ ತೂತಾಗುತ್ತೆ. ಮಜ್ಜಿಗೆ ಆದಷ್ಟು ಗಟ್ಟಿ ಇರುವ ಮಜ್ಜಿಗೆನೇ ತಗೋಬೇಕು. ನಾನಿಲ್ಲಿ ಇಷ್ಟು ಮೆಣಸಿನ್ಕಾಯಿಗಾಗೋಷ್ಟು ಮಜ್ಜಿಗೆ ತೊಗೊಂಡಿದ್ದೀನಿ. ಆಲ್ರೆಡಿ ನಮಗೂ ಸ್ವಲ್ಪ ಕಮ್ಮಿ ಆಯಿತು ಮಜ್ಜಿಗೆ. ಮೊದಲಿಗೆ ಆ ಪ್ಲಾಸ್ಟಿಕ್ ಬಾಕ್ಸ್ ಒಳಗೆ ಮಜ್ಜಿಗೆನ ಹಾಕ್ಬಿಟ್ಟು ಈಗ ನಾವೇನು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಆ ಮೆಣಸಿನ್ಕಾಯಿನ ಸ್ವಲ್ಪ ಸ್ವಲ್ಪನೇ ತೆಗೆದು ಹಾಕ್ಕೊಳ್ತಾ ಇದ್ದೀನಿ. ನೋಡ್ಬೋದು ನೀವು ಈ ಥರ ನಿಧಾನವಾಗಿ ಸ್ವಲ್ಪ ಸ್ವಲ್ಪನೇ ತೆಗೆದು ಹಾಕ್ಕೊಳ್ಳಿ. ಈಗ ಎಲ್ಲನೂ ಕೂಡ ಸ್ವಲ್ಪ ಸ್ವಲ್ಪನೇ ತೆಗೆದಿಟ್ಕೊಂಡಿದ್ದೀನಿ. ನೋಡಿ ಈಗ ಎಲ್ಲ ಖಾಲಿ ಆಯಿತು. ನೆಕ್ಸ್ಟು ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಆಲ್ಮೋಸ್ಟ್ ಇದಕ್ಕೆ ಉಪ್ಪೇ ಇಂಪಾರ್ಟೆಂಟು. ನೀವು ಉಪ್ಪು ಕಮ್ಮಿ ಹಾಕಿದ್ರಿ ಅಂದರೆ ಇದು ಟೇಸ್ಟೇ ಹೋಗುತ್ತೆ, ಆಗ ನಿಮಗೆ ಸೆಪ್ಪೆ ಸೆಪ್ಪೆ ಹೊಡಿತೆ. ನಾನು ಮೊದಲೆಲ್ಲ ಮಾಡ್ಕೊಂಡಿರೋ ಅದಕ್ಕೆ ತಕ್ಕಂತೆ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ನಾನು 3 ಬಗ್ಸೆ ಕೈಯಲ್ಲಿ ಅಳತೆಯಲ್ಲಿ ಹಾಕ್ಕೊಂಡಿದ್ದೀನಿ ಉಪ್ಪನ್ನ, ಯಾಕಂದರೆ ನಂಗೆ ಆಲ್ರೆಡಿ ಅಳತೆ ಗೊತ್ತಿದೆ, ನಾನು ಮೊದಲೆಲ್ಲ ಮಾಡಿದ್ದೀನಿ ಅಲ್ವ. ಹಾಗೆ ಒಂದು ದೋಸೆ ಮರ್ಚಾಕೋ ಕುರ್ಪಿ ಇದರಲ್ಲಿ ನಾನು ಸಹ ಇದು ಮಾಡ್ಕೊಳ್ತಾ ಇದ್ದೀನಿ. ಅದನ್ನು ಉಪ್ಪೆಲ್ಲ ಕೆಳಕ್ಕೆ ಕರಗಬೇಕಲ್ವ, ಅದರಿಂದ ಮೇಲೆ ಹಾಕ್ಬಿಟ್ರೆ ಉಪ್ಪು ಕರಗಲ್ಲ. ಈ ಥರ ಕುರ್ಪಿ ಸಹಾಯದಿಂದ ಉಪ್ಪೆಲ್ಲ ಕೆಳಗೆ ಹಾಕ್ತಾಯಿದ್ದೀನಿ. ಅದಾದಮೇಲೆ ನೀವು ಇದಕ್ಕೆ ಮುಸ್ಕು ಹಾಕಿಟ್ಬಿಟ್ಟು ಒಂದು ನೈಟ್ ಫುಲ್ಲು ಅದು ಮಜ್ಜಿಗೆ ನೀರು, ಇದನ್ನ ನೀವು ಮಾರ್ನಿಂಗ್ ಮಾಡ್ಕೊಳ್ತಾ ಇದ್ದೀರಿ ಅಂದರೆ ಒಂದು ನೈಟ್ ಫುಲ್ ಬಿಡಿ, ಇಲ್ಲ ನೈಟು ಇಲ್ಲ ಮಧ್ಯಾಹ್ನ ಟೈಮ್ ಮಾಡ್ಕೋತೀವಿ ಅಂದರೆ ಅದೇ ತಕ್ಕಂತೆ ಒಂದಿನ ಫುಲ್ ಆಗಬೇಕು. ಆ ಥರ ಮಾಡಿ. ಆ ಥರ ಒಂದಿನ ಇಡೀ ಇದು ಫುಲ್ಲು ಮಜ್ಜಿಗೆಯಲ್ಲೇ ಇರಬೇಕು. ಒಂದಿನ ಇಡೀ ಆದಮೇಲೆ ಮಾರನೇ ಬೆಳಗ್ಗೆ ನೀವು ಬಿಸಿಲಿಗೆ ಹಾಕಬೇಕು. ತೆಗೆದ್ಬಿಟ್ಟು ಮತ್ತು ಬಿಸಿಲಲ್ಲಿ ಆದಮೇಲೆ ನೀವು ಅದನ್ನು ಮತ್ತೆ ಮಜ್ಜಿಗೆಗೆ ಹಾಕಬೇಕು. ಇದೇ ಥರ ಅದು ಎಷ್ಟು ದಿನ ವೈಟ್ ಆಗುತ್ತೆ, ಬೆಳ್ಳಗಾಗಬೇಕು ಮಜ್ಜಿಗೆ ಮೆಣಸಿನ್ಕಾಯಿ ಎಲ್ಲ. ನೋಡಿ, ಈ ಥರ ಬೆಳ್ಳಗಾಗಿರಬೇಕು. ಇದು ಎರಡನೇ ದಿನದ ವಿಡಿಯೋ. ಈ ಥರ ಬೆಳ್ಳಗಾಗೋವರೆಗೂ ಇದು ಏನು ಮಾಡಬೇಕಂದ್ರೆ ನೀವು ಮಜ್ಜಿಗೆಗೆ ಬಿಸಿಲಲ್ಲಿ ಒಣಗಿಸ್ಬೇಕು, ಮಜ್ಜಿಗೆಗೆ ಹಾಕಬೇಕು. ಈ ಥರ ಮಾಡ್ಕೊಂಡು ಬನ್ನಿ. ಇಲ್ಲಾಂದ್ರೆ ನೀವು ಅದು ಫುಲ್ ಬೆಳಗಾಕಿ ಒಂದು 4 ದಿನ ಆದರೂ ತೊಗೊಳ್ತದೆ. 4 ದಿನವರೆಗೂ ಇದೇ ಥರ ಮಾಡಿ. ನಾನಿಲ್ಲಿ ಒಂದೆರಡು ವೀಡಿಯೋ ರೆಡಿ ಆಗಿಲ್ಲ ಅಂದರೆ ನಾನು 4-5 ದಿನ ಬಿಸಿಲು ಕಮ್ಮಿ ಇತ್ತು ಅಂತ ತುಂಬ ಒಂದು 4-5 ದಿನ ಬಿಸಿಲಲ್ಲಿ ಒಣಗಿಸಿದ್ದೀನಿ. ಅದ್ರದ್ದು ವೀಡಿಯೋ ಎಲ್ಲ ಮಾಡ್ಕೊಳ್ಳೋಕ್ಕಾಗಿಲ್ಲ. ನೋಡಿ, ಲಾಸ್ಟ್ ದಿನದಲ್ಲಿ ಫುಲ್ ಈ ಥರ ಗರ್ಗರಿ ಆಗಿದೆ. ಈ ಥರ ಆದಮೇಲೆ ಈ ಥರ ಫುಲ್ಲು ವೈಟ್ ಆದಂಗೆ ಮತ್ತು ಗರ್ಗರಿ ಆಗಿರಬೇಕು, ಹಪ್ಳ ಥರ ಸೌಂಡ್ ಬರಬೇಕು, ಆ ಥರ ಅದು ಆದರೆ ರೆಡಿ ಅಂತ. ಹಂಗಾದಮೇಲೆ ನೀವು ಒಂದು ಬಾಕ್ಸಲ್ಲಿ ತೆಗೆದಿಟ್ಕೊಳ್ಳಿ. ಇದನ್ನ ನೀವು ಗಾಳಿಗೆ ಬಿಟ್ಟರೆ ಮೆತ್ತಗಾಗುತ್ತೆ. ಇದು ರೆಡಿ ಆದ ತಕ್ಷಣ ನೀವು ಒಂದು ಬಾಕ್ಸಲ್ಲಿ ಹಾಕ್ಬಿಟ್ಟು ಮುಚ್ಚಿ ಮಡಿಕೊಳ್ಳಿ. ನೀವು ಯಾವಾಗ ನಿಮ್ಗೆ ಬೇಕು ಎಣ್ಣೆಗೆ ಹಾಕ್ಕೊಳ್ತೀರ ಆ ಟೈಮಲ್ಲಿ ನೀವು ಅದನ್ನ ಮುಸುಕು ತೆಗೆದು ಹಾಕೋಬೋದು. ಯಾಕಂದರೆ ಇದು ಮೆತ್ತಗಾಗ್ಬಿಟ್ರೆ ಚೆನ್ನಾಗಿರೋದಿಲ್ಲ ಅನ್ನೋ ಕಾರಣದಿಂದ ಅಷ್ಟೇ ತೆಗೆದಿಟ್ಕೊಂಡಿದ್ದೀನಿ.
ನೋಡಿ, ನಾನು ಕೂಡ ಮುಸ್ಕಾಕಿ
ಸೊ ನಮ್ಗೆ ಯಾವಾಗ ತಿನ್ನಬೇಕು ಅನಿಸುತ್ತೆ ಆ ಟೈಮಲ್ಲಿ ನಾವು ಎಣ್ಣೆಗೆ ಹಾಕ್ಕೊಂಡು ತಿಂತೀವಿ. ಊಟಕ್ಕಂತೂ ಇದು ಕಾಂಬಿನೇಷನ್ ಚೆನ್ನಾಗಿರುತ್ತೆ. ತಿಳಿ ಸಾರು, ಉಪ್ಪು ಸಾರು ಇಂಥವಕ್ಕೆಲ್ಲ ತಿಂತಾಯಿದ್ರೆ ಇನ್ನೂ ತಿನ್ಬೇಕನ್ಸುತ್ತೆ. ನೋಡಿ, ಎಣ್ಣೆನ ಮೊದಲು ಚೆನ್ನಾಗಿ ಕಾಯಿಸ್ಬಿಟ್ಟು ಅದ್ರ ಉರಿ ಕಮ್ಮಿ ಮಾಡಿಬಿಟ್ಟು ಮೆಣಸಿನ್ಕಾಯಿನ ಹಾಕ್ಬಿಟ್ಟು ಲೈಟಾಗಿ ಹುರಿಬೇಕು. ಇದನ್ನ ನೀವು ಉರಿ ಜಾಸ್ತಿ ಕೊಟ್ರಿ ಅಂದರೆ ಸೀದೋಗುತ್ತೆ. ಲೈಟ್ ಉರಿಲಿ ಹುರ್ಕೋಬೇಕು. ನೋಡಿ, ಈ ಥರ ಕಲ್ಲರ್ ಬರಬೇಕು. ಆ ಥರ ಇದ್ದರೆ ಇದು ರೆಡಿ ಆಗುತ್ತೆ ಅಂತ. ನೋಡಿ, ಈ ಥರ ಕಲರ್ ಇದ್ದರೆ ಸಾಕು. ಇಷ್ಟು ಕಲರ್ ಬಂದರೆ ಇದು ಪರ್ಫೆಕ್ಟು. ಜಾಸ್ತಿ ಆದರೆ ಸೀದೋದ್ರೆ ಮಸಿ ತಿಂದಂಗೆ ಆಗುತ್ತೆ. ನೋಡಿ, ಇಷ್ಟಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಮಜ್ಜಿಗೆ ಮೆಣಸಿನ್ಕಾಯಿ ರೆಸಿಪಿ ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ಬರೋ ವೀಡಿಯೋಗೆ ಕಾಯ್ತಾಯಿರಿ. Thank you for watching and bye.